ನೋಡಿ, ಇದು ನಾಟಿ ಮಾಡುವ ಯಂತ್ರ.
ಏ,
ಇದು ಅಲ್ಲಿಂದ ಕಾಣ್ತದೆ, ಇಲ್ಲಿ ಬರ್ಬೇಕಂತಿಲ್ಲ. ಇದೇ ನಾಟಿ ಮಾಡುವ ಯಂತ್ರ.
ಈಚೆ ಬನ್ನಿ, ಹಿಂದೆ ಬನ್ನಿ.
ಅಂದ್ರೆ ಇದರಲ್ಲಿ ನೇಜಿ ಹಾಕಿ ಗದ್ದೆಯಲ್ಲಿ ನೀರು ಇಷ್ಟೇ ಇರ್ಬೇಕು, ಇದಕ್ಕಿಂತ ಜಾಸ್ತಿ ಇರಬಾರ್ದು.
ಕಬ್ಬೆ ಬುರಿ ಅಂತ ಫೋನ್ ಮಾಡ್ತಿಲ್ಲ.
ಅಂದ್ರೆ ಇದು ನಾಟಿ ಮಾಡುವಾಗ ಸಣ್ಣ ಇದೆಯಲ್ಲ ಗಿಡ, ಅದು ಹೂತೋಗಿ ಕೊಳ್ತೋಗುತ್ತೆ. ಅದಕ್ಕಾಗಿ ನೀರನ್ನು ನಾವು ಕಮ್ಮಿ ಮಾಡಿ ಆಮೇಲೆ ಗದ್ದೆಗೆ ಇಡಿಸ್ತೀವಿ ಮಿಷಿನ್ ಅನ್ನು. ಮಿಷಿನಿಗೆ ನೇಜಿಯನ್ನು ಈಗ ಜೋಡಿಸ್ತೀವಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಈಗ ಮನೆಯಲ್ಲಿ ಹೋಗಿ ಲಾಸ್ಟ್ ಇದು ಕೇಳಿದ್ರೆ ಗೊತ್ತಿರುದಿಲ್ಲ ನಿಮ್ಗೆ.
ಏ,
ನೋಡಿ, ಎಲ್ಲ ನೇಜಿಯನ್ನು ಇದಕ್ಕೆ ಜೋಡಿಸ್ತಾ ಇದ್ದಾರೆ ಇವರು. ನೋಡಿ
ದೊಡ್ಡವರು.
ನೋಡಿ, ಆಗ ತೋರಿಸಿದ ಟ್ರೇ ಇದೆಯಲ್ಲ, ಅದು ಚಾಪೆಯಾಗಿ ಬರ್ತದೆ. ಚಾಪೆಯನ್ನು ಹಾಗೆ ಮಡಚಿದ್ದನ್ನು ಬಿಡಿಸಿ ಇದಕ್ಕೆ ಒಂದೊಂದೇ ಸೇರಿಸೋದು. ಅಲ್ಲಿ ಆಗ ಮೂರ ಮತ್ತೆ ನೋಡುವ ಹೀಗೆ ಹೋಗ್ತದೆ. ಇದು ಯಾವ ತರ ಕಾಣ್ತದೆ ಮೆಷಿನ್ ನಿಮ್ಗೆ ನೋಡುವಾಗ? ಹೇಗೆ ಆದ್ರೂ ಒಂದು ಕಾಣ್ತದೆ. ಹೇಗೆ ಟ್ರ್ಯಾಕ್ಟರ್ ಹಾಗೆ ಕಾಣ್ತದ? ಹೆಲಿಕಾಪ್ಟರ್ ನೋಡಿದಿರ ನೀವು? ಎಲ್ಲಿ ನೋಡಿದ್ದು? ಆಕಾಶದಲ್ಲಿ, ಆ ಕಾರ್ಖಾನೆಯಲ್ಲಿ ಅದೇ ತರ ಕಾಣುದಿಲ್ವಾ? ರೆಕ್ಕೆ ಒಂದಿಲ್ಲ.
ಡ್ರೋನ್ ನೋಡಿದ್ದೀರಾ? ಡ್ರೋನ್ ಮೇಲ್ಗಡೆಯಿಂದ ಸೈ ಅಂತ ಹೋಗುತ್ತಲ್ಲ, ಚಿಕ್ಕದು ಫೋಟೋ ತೆಗೆಯೋದು.
ಡ್ರೋನ್ ನೋಡಿದ್ರಾ? ಅದೇ ತರ ಕಾಣುದಿಲ್ವಾ ಇದು? ನೋಡಿ, ಇವಾಗ ಇವರು ಸ್ಟಾರ್ಟ್ ಮಾಡ್ತಾರೆ.
ಇಲ್ಲಿ ನೋಡ್ರ, ಅಲ್ಲ ಬರ್ಬೇಡಿ, ಅಲ್ಲಿಂದ ನೋಡಿ ಈಚೆಗೆ.
ಇದು ಪೆಟ್ರೋಲ್ ಇಂದ ರನ್ ಆಗೋದು. ಈಗ ಗದ್ದೆಗೆ ಇಳಿತಾರೆ ಇವರು.
ಆ ಕಡೆಯಿಂದ ಹೋಗ್ತಲ್ಲ.
ಹೀಗೆ ಹೀಗೆ ಅಲ್ಲ ದಣಿ.
ಹೀಗೆ ಹೀಗೆ ಮಾಡಿ.
ಹೀಗೆ ಹೀಗೆ ಅಂದ್ರೆ ಸೀದಾ ತಕ್ಕ ಹೋಗ್ಲಿ.
ಒಂದ್ ನಿಮಿಷ ನಿಲ್ಲು, ಒಂದ್ ನಿಮಿಷ ನಿಲ್ಲು, ನಿಲ್ಲು ನಿಲ್ಲು ನಿಲ್ಲು.
ಏ.
ಈಗ ಅದರಲ್ಲಿ ಮಿಷಿನ್ ಅಲ್ಲಿ ಅಡ್ಜಸ್ಟ್ಮೆಂಟ್ ಇದೆ.